ತಾಲೂಕು ತಹಸೀಲ್ದಾರ್ ಅನಂತಶಂಕರ್ ಅವರು ನಮ್ಮ ಜೊತೆ ಇದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಈ ದಿವಸ ನಾವು ಕೌಕ್ರಾಡಿ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತೆ ಎರಡನೇ ಗ್ರಾಮ ಒನ್ ಸೇವಾ ಕೇಂದ್ರವನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಹಿಂದೆಲ್ಲ ಏನಿತ್ತು ಅಂತಂದರೆ ನಾಡು ಕಚೇರಿ ಮತ್ತು ತಾಲೂಕು ಕಚೇರಿನಲ್ಲಿ ಅಪ್ಲಿಕೇಶನ್ ಹಾಕುವಂಥ ವ್ಯವಸ್ಥೆಗಳಿತ್ತು. ಈಗ ಸರ್ಕಾರ ಇದನ್ನು ಮನ್ನ ಮನಗೊಂಡು ಇ ಗವರ್ನೆನ್ಸ್ ಮೂಲಕ ಆಯಾ ಗ್ರಾಮಗಳಲ್ಲೇ ಸೇವಾ ಕೇಂದ್ರಗಳನ್ನು ತೆರೆದು ಸಾರ್ವಜನಿಕರಿಗೆ ಅಲ್ಲೇ ಅಪ್ಲಿಕೇಶನ್ ಹಾಕಿ ಆ ಯಾವುದೇ ದೃಢಪತ್ರವನ್ನು ಅಲ್ಲೇ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಗ್ರಾಮ ಒನ್ ಯೋಜನೆ ಕಾನ್ಸೆಪ್ಟು ಮೊದಲನೇದಾಗಿ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಕರ್ನಾಟಕ ಒನ್ ಅಂತೇಳಿ ಬಂದಿತ್ತು. ಅಲ್ಲಿ ಎಲ್ಲ ಸೇವೆಗಳನ್ನು ಒಂದೇ ಸೂರಿನಡಿನಲ್ಲಿ ಕೊಡುವಂಥ ಪ್ರಯತ್ನ ಆಗಿ ಅಲ್ಲಿ ಎಲ್ಲ ಇದ್ರ ಬಗ್ಗೆ ಈ ಒಂದು ಯೋಜನೆ ಬಗ್ಗೆ ಸಕ್ಸಸ್ ಆದ್ದರಿಂದ ಸರ್ಕಾರ ಇದನ್ನು ಮನಗೊಂಡು ಕರ್ನಾಟಕ ವ್ಯಾಪ್ತಿನಲ್ಲಿ ಗ್ರಾಮ ಒನ್ ಅಂತೇಳಿ ಮಾಡಿದ್ದಾರೆ. ಹಾಗೆ ಪಟ್ಟಣ ಪಂಚಾಯಿತಿಗೆ ಕರ್ನಾಟಕ ಒನ್, ಗ್ರಾಮಗಳಿಗೆಲ್ಲಿರುವುದು ಗ್ರಾಮ ಒನ್ ಅಂತೇಳಿ ಮಾಡಿ ಇದರ ಏಳ್ನೂರು ಚಿಲ್ಲರೆ ಸೇವೆಗಳನ್ನು, ಏಳ್ನೂರು ಇದಕ್ಕಿಂತಲೂ ಅಧಿಕ ಸೇವೆಗಳನ್ನ ಈಗ ಕೊಟ್ಟಿದ್ದಾರೆ. ಅದರ ಪ್ರಯೋಜನವನ್ನು ಆಯಾ ಗ್ರಾಮದಲ್ಲಿರುವಂಥ ನಾಗರಿಕರು ಪಡೆದುಕೊಳ್ಳಿ ಅಂತೇಳಿ.
ಗ್ರಾಮ ಒನ್ ಸೇವಾ ಕೇಂದ್ರ ಈ ಒಂದು ನೆಲ್ಯಾಡಿಯಲ್ಲಿ ಅಗತ್ಯ. ಈ ಕೌಕ್ರಾಡಿ ಗ್ರಾಮದ ಗ್ರಾಮಕ್ಕೆ ಎರಡು ಸೇವಾ ಕೇಂದ್ರ ಆಗಿದೆ. ಅದರಲ್ಲಿ ಮೊನ್ನೆ ಒಂದಾಗಿದೆ, ಇವತ್ತೊಂದು ಉದ್ಘಾಟನೆ ಆಗಿದೆ. ನಮ್ಮ ಕೌಕ್ರಾಡಿ ಗ್ರಾಮದ ಎಲ್ಲ ಸ ಪ್ರಜೆಗಳಿಗೆ ಈ ಒಂದು ಗ್ರಾಮ ಒನ್ ಒಳ್ಳೆಯ ಸೇವೆಯನ್ನು ಕೊಡಲಿಕ್ಕೆ ಮುಂದಾಗಿದೆ. ಸುಮಾರು ಏಳ್ನೂರು ಏಳ್ನೂರೈವತ್ತು ಸೇವೆಗಳನ್ನು ಒಳಗೊಂಡಿದೆ. ಇದರ ಸದುಪಯೋಗವನ್ನು ಎಲ್ಲ ಗ್ರಾಮಸ್ಥರು ಪಡ್ಕೊಳ್ಬೇಕಾಗಿ ವಿನಂತಿ.
ಆ ಪ್ರಯುಕ್ತ ನಮ್ಮಲ್ಲಿ ಈ ಬ ಇಲಾಖೆಗೆ ಸಂಬಂಧಪಟ್ಟ ಹಲವಾರು ಸೇವೆಗಳು ಇಲ್ಲಿ ನಿಮ್ಮ ಗ್ರಾಮ ಮಿತಿಯಲ್ಲಿ ದೊರೆಯಲಿಕ್ಕಿದೆ. ಅದರಲ್ಲಿ ಹೆಚ್ಚಿನ ಜನರಿಗೆ ಅನುಕೂಲವಾಗುವಂಥ ಜಾತಿ ಆದಾಯ ಪ್ರಮಾಣ ಪತ್ರವಾಗಲಿ ಅಥವಾ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುವಂಥ ಸ್ಕಾಲರ್ಶಿಪ್ಪು ಮತ್ತು ಕಾರ್ಡ್ ತಿದ್ದುಪಡಿ, ಸಂತತಿ ನಕ್ಷೆ ಇತ್ಯಾದಿ ಸೇವೆಗಳು ನಿಮ್ಮ ಮನೆ ಬಾಗಿಲಲ್ಲಿ, ಅಂದರೆ ತಾಲೂಕು ಕಚೇರಿ ಅಥವಾ ನೆಮ್ಮದಿ ಅಲ್ಲಿ ಇಲ್ಲಿ ಅಲೆದಾಟ ಇಲ್ಲದೆ ನಿಮ್ಮ ಮನೆ ಬಾಗಿಲಿಗೆ ಬಂದು ಸೇವೆಯನ್ನು ಕೊಡ್ತೇವೆ. ಒಟ್ಟು ಏಳ್ನೂರಕ್ಕಿಂತ ಹೆಚ್ಚು ಸೇವಾ ಸೌಲಭ್ಯಗಳು ಇದರಲ್ಲಿ ಲಭ್ಯವಿದೆ. ಆದರೆ ದರಪಟ್ಟಿ ಅದೇ ಉಳಿದ ಕಡೆಯಿಂದ ದರ ಸರ್ಕಾರ ನಿಗದಿಪಡಿಸಿದ ದರವನ್ನೇ ಇದರಲ್ಲಿ ನಿಗದಿಪಡಿಸಿದ ದರವನ್ನೇ ನಾವು ಪಡೆಯಲಿಕ್ಕೆ ಇರುವುದು. ಸರ್ವಿಸ್ ಚಾರ್ಜ್ ಅಂತ ಹೇಳಿ ಎಕ್ಸ್ಟ್ರಾ ಚಾರ್ಜ್ ಅದೇನಿಲ್ಲ. ಹಾಗೆ ಮತ್ತು ನಾಗರಿಕರು ಈ ಹೊರಗಡೆ ಹೋಗಿ ತಾಲೂಕು ಮಟ್ಟದಲ್ಲಿ ಹೋಗುವ ದುಂದು ವೆಚ್ಚ ಅದು ಇದೆಲ್ಲ ಮತ್ತು ದಲ್ಲಾಳಿಗಳ ಮುಖಾಂತರ ಮಾಡಿಸುವ ಎಲ್ಲ ವ್ಯವಸ್ಥೆಗಳೇ ಕಡಿವಾಣ ಬೀಳಲಿದೆ. ಆದ್ದರಿಂದ ನಾಗರಿಕರು ನಮಗೆ ಆದಷ್ಟು ಸಹಕಾರ ಕೊಟ್ಟು ನಮ್ಮ ನಮ್ಮಿಂದ ಕೈಲಾದಷ್ಟು ಸೇವೆ ನಾವು ನಿಮಗೆ ಕೊಡಲಿಕ್ಕೆ ಬದ್ಧರಿದ್ದೇವೆ.
ಎಲ್ಲ ಸೇವೆಗಳು ಈ ಒಂದೇ ಸೂರಿನಲ್ಲಿ ಸಿಗುವಂಥ ಒಂದು ಯೋಜನೆ ಅತ್ಯುತ್ತಮವಾದಂಥ ಒಂದು ಸರ್ಕಾರದ ಯೋಜನೆ. ಇದನ್ನು ಇಂಪ್ಲಿಮೆಂಟ್ ಮಾಡಬೇಕಾದ್ರೆ ನಾವೆಲ್ಲರೂ ನಮ್ಮ ಗ್ರಾಮ ಪಂಚಾಯತಿನಿಂದ ಹಿಡಿದು ಎಲ್ಲ ಗ್ರಾಮಸ್ಥರು ಈ ಯೋಜನೆಯನ್ನು ಸದುಪಯೋಗಪಡಿಸಬೇಕು.
ಈ ಒಂದು ನಾಗರಿಕ ಸೇವಾ ಕೇಂದ್ರಕ್ಕೆ ಶುಭವನ್ನು ಹಾರೈಸುತ್ತಾ ನನ್ನ ಮಾತುಗಳಲ್ಲಿ ಪೂರ್ಣ ವಿರಾಮ ನೀಡುತ್ತೇನೆ. ಎಲ್ಲರಿಗೂ ನಮಸ್ಕಾರ.